ಓ, ಈಗ ಬಂದ್ರಾ? ಬನ್ನಿ ಬನ್ನಿ, ಕೂತ್ಕೊಳ್ಳಿ ಬನ್ನಿ. ನನ್ನ ಫೋನು ಇಲ್ಲ ಏನೂ ಇಲ್ವಲ್ಲ, ದಿಢೀರಂತ ಬಂದ್ಬಿಟ್ಟಿದ್ರಲ್ಲ, ಹಂಗಾರೆ ಮುಖ್ಯವಾದ ವಿಚಾರನೇ ಇರ್ತದೆ ಕತೆ. ಬನ್ನಿ ಕೂತ್ಕೊಳ್ಳಿ.
ಉಣ್ಕೊಳೋದಕ್ಕೆ ಮುಖ್ಯವಾದ ವಿಚಾರಣೆ ಮಾತಾಡಕ್ ಬಂದಿರೋದು. ಫೋನು ಇಲ್ಲ ಏನೂ ಇಲ್ಲ ಅಂದ್ರೆ ದಿಢೀರಂತ ಮನೆಗೆ ಬಂದವ್ರೆ ಅಂದ್ರೆ ಮುಖ್ಯವಾದ ವಿಚಾರ ಅಂತಾನೆ ಇರ್ತದೆ.
ಯಾವ ಕಾಲದಲ್ಲೂ ಮೊಖವ ಪುಣ್ಯತ್ಕಿತಿ, ಮೊಖ ಗಂಟು ಹಾಕೊಂಡಂಗೆ ಒಂಚೂರು ನೆಗ್ ಮೊಖ ಐತದ, ನೆಗ್ ಮೊಖ ಮೊಖ ಇರೋದು ನೋಡು. ಏನೋ ನನ್ನ ತಮ್ಮನ ಮಗ ನೋಡ್ಕೊಂಡು ಬಾಯಿ ಮುಚ್ಕೊಂಡು ಇವ್ನಿ. ಸರಿ ಬನ್ನಿ ಕೂತ್ಕೊಳ್ಳಿ, ಟೀ ಕಾಯಿಸ್ತೀನಿ ಬನ್ನಿ.
ಟೀ ಬೇಡ ಏನು ಬಿಡಕತೆ.
ಬೇಡ ಸುಮ್ಕಿರಕ, ಕುಡ್ಕೊ ಬಂದು ಈಗೇನು ಮಾಡಕ್ಕೆ ಟೀ ಸೆಕೆಲಿ ಟೀ ಬೇಡಕತೆ. ಎಲ್ಲ ಎಲ್ಗೋದ್ರು? ಎಲ್ಲಕ್ಕ ಬಾವ ಕಾಣ್ತಾನೆ ಇಲ್ವಲ್ಲ, ಎಲ್ಗೋದ್ರು ಗಂಡಿಕ್ಲಲ್ಲವ ಒಬ್ರು ಇಲ್ವಲ್ಲ?
ಎಲ್ಲ ಬಾ ಹೊಲ್ತಕ್ಕೆ ಹೋಗವ್ರೆ. ರತ್ನಿ, ರತ್ನಿ, ತಾರಾ, ಏನವಿ ಮಾಡ್ತಾ ಇದ್ದೀರಿ ಒಳಗೆ? ಬರ್ರ ಬಿಡಿ. ಯಾಕಂಗ್ ಹರ್ಚ್ಕೊತದ ಅತ್ತೆ, ಏನಾಯ್ತು?
ಏನು ದೊಡ್ಡರು ಮುಟ್ಕೋತು.
ಈ ಸೊಸೆಯರ್ ಪುಣ್ಯ ಎತ್ಕಿತ್ತಿರು ಅಷ್ಟೊತ್ತಿದ್ಲು ಕರೆದ್ರು ಈಚೆ ಕಡೆಯಲ್ರು, ಅದು ಎಲ್ಲಿಗೆ ಹಾಳು ಬಿದ್ದೋದ್ರು. ಒಂಚೂರು ಟೀ ಕಾಯಿಸ್ಕೊ ಬನ್ನಿ ಅಂದ್ರೆ.
ಏನು ಬೇಡಕ ಸುಮ್ಕಿರಕ,
ಸರಿ ಕೂತಿರಿ ಒಂದೆರಡು ನಿಮಿಷ, ಕಾಪಿ ಕಾಯಿಸ್ಕೊ ಬರ್ತೀನಿ ಕತೆ.
ಬೇಡ ಕಣದ್ಕೆ, ಕಾಪಿನೂ ಬೇಡ ಏನು ಬೇಡ. ನಿಮ್ ಜೊತೆಗೆ ಏನೋ ಮಾತಾಡ್ಬೇಕಿತ್ತು.
ಏನು ಹೇಳು ಮಂಜುಳ?
ಏನು ನೋಡ್ತಾ ಕೂತಿದ್ದೀರಿ? ಮಾತಾಡಿ ನಿಮ್ಮ ಅಕ್ಕನ ಜೊತೆಗೆ. ಬಂದ್ಬಿಟ್ಟು ಮುಂದಾಗೆ ಮೆತ್ತ ಕುತ್ಕೊಬಿಟ್ರೆ ನಾನೇನು ಮಾತಾಡನೆ ನಾನೇನು ಮಾತಾಡನೆ ಅಂತ ಅದೇನು ಮಾತಾಡಿ, ಅದೇನು ಕೇಳ್ಬೇಕು ಅನ್ಕೊಂಡು ಬಂದ್ರು. ಓ ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಸುಮ್ಮನೆ ಸೈಲೆಂಟಾಗಿ ಕೂತವ್ರೆ. ಅದೇ ನೀವು ಒಳ್ಳೆಯವರಾಗಬೇಕು ನಾನು ಕೆಟ್ಟೊಳಗದೇನೋ. ಅದೇನು ಮಾತಾಡಿ, ನಿಜವೋ ಸುಳ್ಳೋ ತಿಳ್ಕೊಳಕಾಯ್ತದೆ. ಅದೇ ಹಂಗೆ ನೋಡ್ತಾ ಕೂತಿದ್ದೀರಿ, ಬಾಯ್ ಬಿಡ್ದನೆಯ.
ಕೂತ್ಕೊಂಡು ನೀನು ಮಾತಾಡಗಂಟ
ಏನ ಏನ ಅದೇನು ಮಾತಾಡು?
ಮಾತಾಡೋದು ಅನ್ಕೊಂಡು ಯೋಚನೆ ಮಾಡ್ತಾವನಿ ಕನಕ. ಎಲ್ಲಕ ಈಗ ಕುಳ್ಳ ಎಲ್ಗೋದ್ನಕ ಈಗ?
ನಾ ಹೊಲ್ದಿಕ್ ಹೋಗೋಣ ಕತೆ ಹೇಳು. ಹೇಳಪ್ಪ, ಹೊಲ್ದಿಕ್ ಹೋಗೋಣ ಕತೆ.
ನೀವು ಮಾತಾಡಿಂದ ಬಿಟ್ರೆ ಮಾತಾಡಕ್ಕೆ ಕತೆ, ನಾನೇ ಮಾತಾಡ್ತೀನಿ ತಾಳಿ. ಯಾರ್ದೋ ಕಡೆ ಮಗ ತಂದು ಇಸ್ಕೊಂಡಿದ್ದಾರಂತಲ್ಲ ಕುಳ್ಳ, ಯಾರ್ದು?
ಓ ಆ ಮಗವ, ಆ ಮಗಿಂದು ದೊಡ್ಡ ಕತೆ. ನಾನು ಕಸ ಗುಡಿಸ್ತಿದ್ನ, ನನ್ನ ಮಗ ನಾನು ಕಸ ಗುಡಿಸ್ತಾನಲ್ಲ ಅಂದ್ಬಿಟ್ಟು ನೋಡ್ ನಾರ್ದಾನೆ ಬಂದ. ಬಂದ್ಬಿಟ್ಟು ಬಿಡವ ನಾನು ಕಸ ಗುಡಿಸ್ತೀನಿ ನಾನು ಕಸ ಗುಡಿಸ್ತೀನಿ ಅಂತ ಅಂದ. ಅದಕ್ಕೆ ಇಲ್ಲ ಬಿಡ್ಲ ನಾನೇ ಗುಡಿಸ್ತೀನಿ ಅಂತ ನಾನುವೇ ಒಬ್ಬಳೆ ಗುಡಿಸಿ ಗುಡಿಸಿ ಸಾಕಾಯ್ತಿದ್ನಲ್ಲ, ಅದಕ್ಕೆ ಬೈಕೊಂಡು ಬೈಕೊಂಡು ಗುಡಿಸ್ತಿದೆ. ಆಗ ನನ್ನ ಮಗ ಬಂದು ನಾನೇ ಗುಡಿಸ್ತೀನಿ ಅಂದ್ಬಿಟ್ಟು ನನ್ನ ಮನೆ ಕಳಿಸ್ಬಿಟ್ಟೆ. ಅವನು ಕಸ ಸುರಿಯಕಂತ ಹೋದ್ರೆ ಅದ್ಯಾಕೆ ಕಿತ್ತೋದ್ಲ ಹುಡಿರೋ ಗುಡ್ಸಟ್ನ ಸೌತಿರೋ ಮಗ ತಂದ್ಬಿಟ್ಟು ತಿಪ್ಪೆ ಒಳಗೆ ಮನ್ಗುಸವ್ರಲ್ಲ, ಗೊತ್ತಾಗೋದು ಬೇಡವಾ? ಹಾಂ, ಗೊತ್ತಾಗೋದು ಬೇಡವಲೇ? ಆಗ ನನ್ನ ಮಗ ಹೊಟ್ಟೆ ಉರ್ಕೊಂಡು, ಅಯ್ಯೋ ನಾಯಿ ಪಾಯಿ ತಿನ್ಕೊಬಿಟ್ಟಿದ್ರೆ ಏನಪ್ಪ ಗತಿ, ಮಳೆ ಗಿಳೆ ಬಂದಿದ್ರೆ ಎತ್ತಗರೆ ಹೋಗಿದ್ರೆ ಏನಪ್ಪ ಗತಿ ಮಗ ಅಂದ್ಬಿಟ್ಟು ಕರ್ಕೊಬಂದು ನನ್ನ ಮಗ ಇಸ್ಕೊಂಡವನೆ. ಅದಕ್ಕೆ ಮಾತಾಡ್ತೀನಿ, ಆಶ್ರಮಕ್ಕೆ ಕೊಟ್ಬಿಡ್ತೀವಿ.
ಏನು ಯಾರ ಕಿವಿಗೂ ಉಮರ್ಸ್ತಾ ಇದ್ರಿ ಅದಕ್ಕೆ ನೀವು? ಯಾರ ಕಿವಿಗೂ ಉಮರ್ಸ್ತಾ ಇದ್ರಿ? ಮಗ ಯಾರ್ದು ತಕ್ಷಣ ದೊಡ್ಡ ಕತೆನೇ ಹೇಳ್ತಾ ಕೂತಿದ್ರಲ್ಲ. ಹಾಂ, ಮಗದು ನಿಮ್ದೇ ಅಂತಲ್ಲ?
ಅಕ್ಕ ಮಗ ನಿಮ್ಮದೇ ಅಂತಲ್ಲ, ಎಲ್ಲ ಜನಗಳೆಲ್ಲ ಮಾತಾಡ್ಕೊತವ್ರೆ.
ಏ ಸುಮ್ ಕೂತ್ಕಪ್ಪ, ಚೆನ್ನಾಗಿ ಮಾತಾಡ್ತಿದ್ದೀರ ಬಿಡು. ಎಂತೆ ಮಗ ನಮ್ದು, ನಮ್ಗೆಲ್ಲ ಬಂದದ ಮಗ? ಏ ತಿಪ್ಪೆಲಿದ್ದ ಮಗನ ಕರ್ಕ ಬಂದಿರೋದು. ಒಂದು ನಾಲ್ಕು ಸೇರ್ಸ್ಕೊಂಡು ಕಳಿಸ್ಬಿಡ್ತೀವಿ. ನಿಮ್ಗೆ ಯಾರು ಹೇಳಿದ್ರು? ಯಾವ ಗುಡ್ಸಟ್ಟಿರು ಹೇಳಿದ್ರು? ಯಾವ ಕಿತ್ತೋದವ್ರು ಹೇಳಿದ್ರು? ಯಾವ ಮನೆಯಣ್ಣ ಸೌತಿರು ಹೇಳಿದ್ರು? ಮನೆ ಮಾಡೋ ಕೆಲಸ ಬಿಟ್ರೆ ಇನ್ನೇನು ಇಲ್ವಾ ಅವ್ರಿಗೆ? ಹಾಂ
ಜನಗಳು ಸುಮ್ ಸುಮ್ಮನೆ ಹೇಳಕ್ಕಿಲ್ಲ ಕತೆ. ಸುತ್ತಿ ಬಳಸಿ ಏನು ಮಾತಾಡಕ್ ಬಂದಿಲ್ಲ ನಾನು, ಇರೋದೇ ಹೇಳಕ್ ಬಂದಿರೋದು. ಏನೋ ನನ್ನ ಮಗಳನ್ನ ಕೇಳಿ ತಾಳು ನಮ್ಮ ಮುತ್ತಿಗೆ ಮನೆ ಏನೋ ಕಷ್ಟ ಸುಖ ನೋಡ್ಕೊತಾರೆ ಅಂತ ಮದುವೆ ಮಾಡೋಣ ಅನ್ಕೊಂಡಿದ್ದೆ. ಇನ್ನು ಮುಂದಕ್ಕೆ ನಿಮ್ಮ ಸಂಬಂಧ ನಮ್ಗೆ ಬೇಡ, ನಮ್ಮ ಸಂಬಂಧ ನಿಮ್ಗೆ ಬೇಡ. ನಿಮ್ಮ ಗಂಡಿಗೆ ಹೆಣ್ಣ ನೀವೆಲ್ಲರೂ ನೋಡ್ಕೊಳ್ಳಿ. ನಾನು ಮಾತ್ರ ನನ್ನ ಮಗಳು ಕೊಟ್ಟು ಮದುವೆ ಮಾಡಕ್ಕಿಲ್ಲ.
ಏ ತಲೆ ಕೆಟ್ಟೋಗಿದ್ದ ನಿನ್ಗೆ? ಯಾರೇನಾದ್ರು ಅಂತ ಮಾತಾಡ್ತಾ ಇದೀಯೇ? ಇಲ್ಲ ನೀನಾರು ಹೇಳು, ಯಾರು ಹೇಳಿದ್ರು ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ ನೀನು? ಏನ್ ಹೇಳಿದ್ರು?
ಹಾಂ, ಯಾರು ಹೇಳ್ಬೇಕು? ಊರು ಊರೇ ಕುಣಿತದೆ, ಊರು ಊರೇ ಬಸ್ ಸ್ಟ್ಯಾಂಡಲ್ಲಿವೆ ಮಗದೆ ಮಗದೆ ಅಂತ. ಬೇರೆ ಮಕ್ಕಳನ್ನ ಯಾಕೆ ಇರ್ಸ್ಕೋಬೇಕು? ನಿಮ್ದಾದ ಮೇಲೆ ಕೊಟ್ಬಿಡ್ಬೇಕು ತಾನೆ ನೀವು, ಇನ್ನೂ ಇರ್ಸ್ಕೋಬೇಕಾ? ಅದೇನು ಮಾಡಕ್ಕೆ ಇರ್ಸ್ಕೊಂಡಿದ್ದೀರಿ?
ಕೊಡ್ದಾನೆ ನಮ್ಮಲ್ಲೇ ಇಸ್ಕೊಂಡವ, ಕೊಟ್ಬಿಡ್ತೀವಿ. ಲವ್ ಮಗವ ನಮ್ಮಲ್ಲೇ ಇಸ್ಕೊಳಕಿಲ್ಲ, ಕೊಟ್ಬಿಡ್ತೀವಿ ಕತೆ ನಾವು. ಆ ಮಗ ನಮ್ಮ ನಾವೇ ಕೆಲ್ಸ್ಕೊಳ್ಳೋ, ನಮ್ಗೆ ಸೀಟ್ ಬಂದಿರ್ತದ ಏನೋ ನಾಲ್ಕು ದಿನ ತಂದು ಬಿಟ್ಟಾರೆ ಪಾಪ. ತಬ್ಬಲ್ ಮಗ, ಅವ್ವ ಅಪ್ಪ ಇಲ್ಲ, ಅದು ಯಾವ ಗುಡ್ಸಡ್ಡಿ ಮಗ ಎತ್ತು ಬಿಟ್ಟು ಬಿಸಾಕ್ಬಿಟ್ಟು ಹೋಗಿದ್ದಾಳೆ ಏನೋ. ಅದಕ್ಕೆ ಕುಳ್ಳ ಆಶ್ರಮಕ್ಕೆ ಮಾತಾಡವನೇ ಕೊಟ್ಬಿಡ್ತಾರೆ ಕತೆ. ಸುಮ್ಮನಿರು. ಅದ್ಯಾಕೆ ಮದುವೆ ಮಾಡಲ್ಲ ಅಂತಂದು? ಹಾಂ, ಅದ್ಯಾಕಂದು? ನಾನು ತಮ್ಮನ ಮಗಳು ನನ್ನ ಮನೆ ಬಂದರೆ ನನ್ನ ಸೊಸೆಗೆ ಇರ್ತಾಳೆ, ನಾನು ನೋಡ್ಕೋತಾಳೆ ಕಷ್ಟ ಸುಖಕ್ಕೆ ಅಂತ ನಾನಂದರೆ ನನ್ನ ಮಗನಿಗೆ ಹೆಣ್ಣು ಕೊಡೋರು ಬರೀ ಇರಲಿಲ್ಲ ಅನ್ಕೊಂಡಿದೀಯಾ? ಹೆಣ್ಣು ಕೊಡಲ್ಲ ಅಂತ ಕೇಳ್ತಿದ್ಯಲ್ಲ. ಓ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನು, ಏನಾರೇ ಆಗಲಿ.
ನಾನು ಎಲ್ಲನೂ ಯೋಚನೆ ಮಾಡಿಬಿಟ್ಟೆ ಬಂದಿರೋದು ದೊಡ್ಡ ಕೊನೆ ನಿರ್ಧಾರಕ್ಕೆ. ನಾನು ನನ್ನ ಮಗಳನ್ನ ಮದುವೆ ಮಾಡೋಕ್ಕಿಲ್ಲ. ನಿಮ್ಮ ಮಗನಿಗೆ ಹೆಣ್ಣಾರೆ ನೋಡ್ಕೊಳ್ಳಿ, ಏನಾರೆ ನೋಡ್ಕೊಳ್ಳಿ. ನಿಮ್ಮ ತಮ್ಮ ಮದುವೆ ಮಾಡ್ತೀನಿ ಅಂದ್ರೆ ನಾನು ಮಾಡೋಕೆ ರೆಡಿ ಇಲ್ಲ, ಆಯಿತಾ? ಸುಮ್ಮನೆ ಯಾಕೆ ಇರೋ ವಿಚಾರ ಹೇಳ್ಬೇಡದು ಅನ್ಕೊಂಡೆ ಬಂದು ನೀವು ಈ ಥರ ಕೆಲಸ ಮಾಡ್ತಾರೆ ಅಂತ ನಾನು ಅನ್ಕೊಂಡೇ ಇದ್ದಿದ್ದಿಲ್ಲ. ನಾನು ಒಳ್ಳೆಯ ಅಭಿಮಾನ ಇಟ್ಕೊಂಡಿದ್ದೆ ನಿಮ್ಮ ಮೇಲೆ, ನಿಮ್ಮ ಮಗನ ಮೇಲೆ ಎಲ್ಲವ. ನಿಮ್ಮ ಮಗ ಈ ಕೆಲ ಕಿತ್ತೋದು ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡಿದ್ದಿಲ್ಲ. ಯಾವುದೋ ಮಗ ಕರ್ಕೊಬಂದ್ಬಿಟ್ಟು ಮನೇಲಿ ಇಸ್ಕೊಳ್ಳೋದೇನು ಸುಲಭ ಅಲ್ಲ. ಓ, ಅದಕ್ಕೊಂದು ಏನೇನೋ ಸಮಾಧಾನ ಇದೆ, ಹೆಂಗೆ ಇಸ್ಕೊಂಡ್ರಿ? ಹೋಗ್ಲಿ, ಅವನ ಎತ್ಕೊಬಂದ ತಾನೆ, ನೀವರೇ ಬುದ್ಧಿವಂತರಾಗಿದ್ದೀರಿ ತಾನೆ. ಬೇಡ ತಳು ಜನ ಏನಂದರು ಎತ್ಲಂದರು, ನಮ್ಗೆ ಯಾಕೆ ಇತ್ಕೋದಕ್ಕೂ ಸಂಬಂಧ ಅಂತ ಅನ್ಬೋದಿತ್ತಲ್ಲ ನೀವು. ನೀವು ಯಾಕೆ ಮನೆಗೆ ಸೇರ್ಸ್ಕೊಂಡ್ರಿ? ಸುಮ್ಮ ಸುಮ್ಮನೆ ಸೇರ್ಸ್ಕೊಂಡಿದ್ದೀರಾ ನೀವು ಮನೆಗೆ? ಹಾಂ, ಸುಮ್ಮ ಸುಮ್ಮನೆ ಏನು ಸೇರ್ಸ್ಕೊಂಡಿಲ್ಲ ಕಣತ್ತೆ ನೀವು. ಏನು ಸುಮ್ಮ ಸುಮ್ಮನೆ ಸೇರ್ಸ್ಕೊಂಡಿಲ್ಲ ಕಣತ್ಕೆ, ಸುಮ್ಮ ಸುಮ್ಮನೆ ಸೇರ್ಕೊಂಡಿಲ್ಲ. ಎಲ್ಲ ಗೊತ್ತಿದ್ದು ನೀವು ಹಿಂಗೆ ನಾಟಕ ಆಡ್ತಿರೋದು ನೀವು ನಾಟಕವ.
ತಲೆ ಕೆಟ್ಟೋಗಿದ್ದದ, ನಾನು ಯಾಕೆ ನಾಟಕಡನೆ?
ಅವು ಏನಾರೇ ಆಗಲಿ ಈಗ ಮದುವೆ ಬೇಡ ಅಂದಮೇಲೆ ಬೇಡ ಬಿಡಕ್ಕ. ಯಾಕೆ ಅವಳಿಗೆ ಇಷ್ಟ ಇಲ್ವಂತೆ ಹೇಳಿದ್ಲು, ಇಷ್ಟ ಇಲ್ಲ ಬೇಡ ಅಂತ. ನೀನು ಯಾಕಕ್ಕ ಹಿಂಗಡಿ?
ಯಾಕಲ್ಲ ನೀನು ಹಂಗೆ ನಂಬ್ಕೊಂಡಿಯಾ?
ನಾನು ಇಷ್ಟೊಂಥರ ಹೇಳ್ತಾ ಇದ್ರುವೆ.
ಹಂಗೆಲ್ಲ ಕನಕ, ಏನಾರೇ ಆಗಲಿ ಮನೆಗೆ ಮದುವೆಗಿಂತ ಮುಂಚೆಗೆ ಮಗದೆ ಅಂದರೆ ನಾವು ಹೆಣ್ಣು ಕೊಡೋಕ್ಕೆ ಭಯ ಅಲ್ವಕ್ಕ?
ಹೋಗತ್ತಾಗೆ ಏನ್ ಹೇಳ್ತೀಯ ಕೊಟ್ಲಾ? ಯಾಕೆ, ನನ್ನ ಮಗಳ ಮೇಲೆ ನಂಬಿಕೆ ಇಲ್ವಾ ನಿನ್ಗೆ? ನಿಮ್ಮ ಮಕ್ಕಳ ಮೇಲೆ ನಂಬಿಕೆ ಇಲ್ವಾ? ಅವಳ ಮಾತು ಕೇಳ್ಕೊಂಡು ಕುಣಿತಾ ಇದೆಯಲ್ಲ, ಅವಳ ಮಾತಾ ಕೇಳ್ಕೊಂಡು ನೀನು ಕುಣಿತಾ ಇದೆಯಲ್ಲ ನೀನು. ಹಾ, ನಿನಗೆ ಬುದ್ಧಿ ಬೇಡವಲ್ಲ ನಿನಗೆ ಬುದ್ಧಿ? ನಿಮ್ಮ ಅಕ್ಕ ಹೆಂಗೆ, ನಿಮ್ಮ ಅಕ್ಕನ ಮಕ್ಳು ಹೆಂಗೆ ಅಂತ ನಿನಗೆ ಗೊತ್ತು ತಾನೆ? ಗೊತ್ತಿದ್ರು ನೀನು ಯಾಕೆ ಅವಳ ಮಾತು ಕೇಳಿ ನೀನು? ನೋಡಪ್ಪ, ಮಗ ಅದು ನಮ್ದಲ್ಲ, ಸುಮ್ಮನೆ ಯಾಕೆ ಹೇಳೋದು? ಕಂಡೋರ್ ಮಗ ಮಗ ಕೊಟ್ಬಿಡ್ತೀವಿ, ನಾವೇ ಮದುವೆ ಮುಂಜಿಗೆ ರೆಡಿ ಮಾಡ್ಕೋಬೇಕು ಅಂತ ಇದ್ದು ನೀವು ಬಂದಿರೋದು ಒಳ್ಳೇದಾಯ್ತು. ನಡ್ರಿ, ಸಾಸ್ರ ಹೆಸ್ರು ಕೇಳ್ಬಿಟ್ಟು ಮದುವೆ ಗಿದ್ವಿ ಯಾವ್ದು ಮಡಿಕೊಳ್ಳೋದಂತ ಕೇಳ್ಕೊ ಬರೋದ. ಅದಕ್ಕೆ ಹಂಗೆ ಅಡೀರಿ, ಬರೋದು ಬಂದಿದ್ದೀರಲ್ಲ.
ತಮಾಷೆ ಮಾಡ್ತಿದ್ದೀರ ಅದಕ್ಕೆ? ತಮಾಷೆಯಾ? ಇಲ್ಲ ಕಣಕ್ಕೆ, ಇಲ್ಲ. ನಾನು ಮಾತ್ರ ಏನಾರೇ ಆಗಿರಲಿ, ನನ್ನ ಮಗಳು ಹಂಗೆ ಇದ್ರು ಪರವಾಗಿಲ್ಲ, ನಿಮ್ಮ ಮನೆ ಮಾತ್ರ ನಾನು ಕೊಟ್ಟು ಮದುವೆ ಮಾಡೋಕ್ಕಿಲ್ಲ. ನಾನು ಕೊನೆ ನಿರ್ಧಾರ ಮಾಡ್ಕೊಂಡೆ ಬಂದಿರೋದು. ಸರಿಯಾ? ಅದನ್ನ ಹೇಳ್ಬಿಟ್ಟು ಹೋಗೋದಂತ ಬಂದೀವಿ. ಬನ್ನಿ ತಗೋ ಹೋಗದ.
ಹಾಂ, ಅದ್ಯಾಕ್ಲ? ಹಾಂ,
ಕೊಡಕ್ಕ ಅವಳು ಹೇಳಿದ್ಮೇಲೆ ನಾನು ಮಾಡೋಕ್ಕಿಲ್ಲಕತೆ.
ಅಕ್ಕನ ಕೊಡಂಬ್ರಿ ಇದೆಯಾ ಇದು?
ಏನಾರೇ ಅನ್ಕಕ್ಕ ನೀನು, ನಾನೇನು ಮಾಡೋಕ್ಕಾಗಿಲ್ಲ.
ಬರ್ತೀವಿ.
ಏ ನಿಂತ್ಕೊಳ್ರಲೇ, ಲೇ ನಿಂತ್ಕೋ.
ಕನಕ ಓದ್ತಾಯ್ತದೆ ಕನಕ.
ಮಾಡೋದಂದ್ರೆ ಮನೆ ಕೆಲಸ. ಮತ್ತೆ ಹೆಂಗೆ ಮಾತಾಡೋರು ನೋಡು, ನಿಮ್ಮ ಅಕ್ಕ ಹೆಂಗೆ ಮಾತಾಡ್ತಿದ್ದಾಳು.
ಈಗ ಈಗ ಆಗಲ್ಲ ಅಂತ ಹೇಳಿದ್ಮೇಲೆ ಏನು ನಮ್ಮ ಅಕ್ಕ ಏನು ಬೆಂಡೆತ್ಬಿಟ್ಲ? ಏ.
ಏನೋ ಸರಿಯಾಗಿದಿ.
ಮುಂದುವರಿಯುವುದು ಅಲ್ಲ. ಅದ್ಯಾಕಪ್ಪ ಹಿಂಗ್ ಬಂದು ಕಟ್ತೋದ? ಅಯ್ಯೋ ಶಿವ, ಇವ್ರಂಗ ಆಡ್ಕತ್ತಾರೆ ಜನಗಳು, ಚಾಡಿ ಹೇಳ್ಬಿಟ್ಟಿರ್ತಾರೆ, ಕಿವಿ ಚಂದ ನುಡಿದ್ಬಿಟ್ಟಿರ್ತಾರೆ, ಅವ್ರಿಗೂ ಆಗ ಹಿಂಗಾಯ್ತದೆ. ಒಂದು ಹೋಗ್ಬಿಟ್ಟು ಒಂದು ದಿವ್ಸ ಹೋಗ್ಬಿಟ್ಟು ಎಲ್ಲ ಕೈ ಇರೋ ಕಷ್ಟ ಸುಖ ಹೇಳ್ಬಿಟ್ಟು ಒಪ್ಪಿಸ್ತೀನಿ. ಅದಕ್ಕೆ ನನ್ನ ತಮ್ಮನ ಒಪ್ಸೋದೇನು ಕಷ್ಟವೇ? ಏನೋ ಯಾರೋ ಏನೋ ಹೇಳಿರ್ಬೇಕು, ಕೋಪಕ್ಕೆ ಹಿಂಗೆ ಹೋಯ್ತಾವ್ರೆ. ನೋಡ್ರಪ್ಪ, ಹಂಗೆಯೇ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯೇ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.